Good morning. ಕೊಲೆಗಾರ ಪರವಾಗಿ ಒನ್ನೂರು ಗಾಡಿ ತಗೊಂಡು ಧರ್ಮಸ್ಥಳಕ್ಕೆ ಹೋಗೇ ಬಿಟ್ಟ ನಮ್ಮ ವಿಶ್ವ. ಅಫ್ಕೋರ್ಸ್ ಯಲಹಂಕದ ವಿಶ್ವನಾಥ ರೆಡ್ಡಿ. ಇದು ಯಲಹಂಕ ಸಾರ್ವಜನಿಕರಿಗೆ, ಮತದಾರ ಪ್ರಭುಗಳಿಗೆ ಒಂದು ಎಚ್ಚರಿಕೆಯ ಗಂಟೆ. ನಿಮ್ಮ ಎಂ ಎಲ್ ಎ ಒಬ್ಬ ಕೊಲೆಗಾರರ ಪರವಾಗಿ ನಿಂತಿದ್ದಾನೆ. ಅವನನ್ನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಗೆಲ್ಲಿಸ್ಬೇಕೋ, ಸೋಲಿಸಿ ಮನೆ ಕಳಿಸ್ಬೇಕೋ, ನಿಮಗೆ ಬಿಟ್ಟು ವಿಚಾರ. ಎಂ ಎಲ್ ಎ ವಿಶ್ವನಾಥ್ ಎರಡ್ ಸಾವಿರದ ಎಂಟರಲ್ಲಿ ಹೇಗಿದ್ದ? ಹದಿನೇಳು ವರ್ಷಗಳ ಕಾಲ ಎಂ ಎಲ್ ಎ ಆಗಿ ಏನೇನ್ ಮಾಡ್ದ, ಎಷ್ಟೆಷ್ಟು ಮಾಡ್ದ, ಹೇಗೆ ಮಾಡ್ದ, ಅಲ್ಲಿ ನಡೆದಂತ ಪ್ರತಿಯೊಂದು ಘಟನೆಗಳಿಗೆ ಈ ವಿಶ್ವ ಹೆಂಗ್ ಕಾರಣ ಆದ? ಎರಡ್ ಸಾವಿರದ ಎಂಟರಲ್ಲಿ ವಿಶ್ವನ ಬಳಿ ಇದ್ದಂತ ಆಸ್ತಿ ಎಷ್ಟು? ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಕುಬೇರ ಆಸ್ತಿ ಮೇಲೆ ಅವನು ಕೂತಿದ್ದಾನೆ, ಅದರ ಅದನ್ನ ಸಂಪಾದನೆ ಮಾಡಿದಂಥ ರೀತಿ, ಗಳಿಸಿದಂಥ ವ್ಯವಸ್ಥೆ, ಕಟ್ಟಿದಂಥ ಗ್ಯಾಂಗು, ಆಡದಂಥ ಮಾತು, ಮುಗಿಸಿದಂಥ ವಿರೋಧಿಗಳನ್ನ, ಯಾವ ವಿರೋಧಿಗಳನ್ನ ನೋಡಿದ್ರು ಕೂಡ ಮುಗಿಸ್ಕೊಂಡೇ ಬಂದ. ಈ ಎಲ್ಲ ವಿಚಾರಗಳನ್ನ ಜೊತೆಯಲ್ಲಿ ನಿಮ್ಗೆ ಇನ್ನೂ ನಿಮಗೆ ಇನ್ನೊಂದು ವಿಚಾರ ಹೇಳಬೇಕು. ಯಲಹಂಕದಲ್ಲೊಂದು, ನೀವು ಸ್ವಿಟ್ಜರ್ಲ್ಯಾಂಡ್ ಝೂರಿಚಲ್ಲಿ ಸ್ವಿಸ್ ಬ್ಯಾಂಕ್ ಅನ್ನ ಕೇಳಿದ್ದೀರಾ, ಆದ್ರೆ ಯಲಹಂಕದಲ್ಲೊಂದು ಅನ್ಡಿಕ್ಲೇರ್ಡ್ ಸ್ವಿಸ್ ಬ್ಯಾಂಕ್ ಇದೆ. ಏನ್ ಹೇಳಿ? ಯಲಹಂಕದಲ್ಲೊಂದು ಅನ್ಡಿಕ್ಲೇರ್ಡ್ ಸ್ವಿಸ್ ಬ್ಯಾಂಕ್ ಇದೆ. ಯಾವ್ದು ಈ ಸ್ವಿಸ್ ಬ್ಯಾಂಕು? ಯಾರ್ದು? ಯಾರ ಹಣ ಯಲಹಂಕದಲ್ಲಿ ಯಲಹಂಕದಲ್ಲಿರೋ ಸ್ವಿಸ್ ಬ್ಯಾಂಕ್ ಅಲ್ಲಿದೆ? ವೆರಿ ಶಾರ್ಟ್ಲಿ ನಿಮ್ಗೆ ತಿಳಿಸ್ತೇವೆ. ಏನೇ ಇರಲಿ, ಸ್ಪೀಕರ್ ಮುಂದೆ ಈ ವಿಶ್ವ ರೆಡ್ಡಿ ಒಂದು ಮಾತು ಹೇಳ್ತಾನೆ, ನಿಮ್ ಕೈಲಾದ್ರೆ ನೋಡಿ, ಇಲ್ಲ ನಮ್ಮ ಹುಡುಗರಿದ್ದಾರೆ ಅಂತ. ನಾನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಿನ್ನಂತ ಕೈಲಾದವನು ಗುಂಡಾಯಿಸಂ ಮಾಡ್ಕೊಂಡೆ ನಾಲ್ಕು ಟರ್ಮ್ ಎಂ ಎಲ್ ಎ ಆಗಿರೋದು ಅಂತ.